ಕಾಂಗ್ರೆಸ್ ಸರ್ಕಾರ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ಆಡಳಿತ ವಿಫಲದಲ್ಲಿ ಕಾಂಗ್ರೆಸ್ 100ಕ್ಕೆ 100 ಅಂಕ. ಹುಬ್ಬಳ್ಳಿಯಲ್ಲಿ ಸಂಸದ VISHWESHWARA HEGADE KAGERI ಎಂದು ಹೇಳಿಕೆಯನ್ನ ನೀಡಿರುವಂತದ್ದು. ಕಾಂಗ್ರೆಸ್ ಸರ್ಕಾರ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಆಡಳಿತ ವಿಫಲದಲ್ಲಿ ಕಾಂಗ್ರೆಸ್ 100ಕ್ಕೆ 100 ಅಂಕವನ್ನ ಪಡ್ಕೊಂಡಿದೆ. ಹುಬ್ಬಳ್ಳಿಯಲ್ಲಿ ಸಂಸದ VISHWESHWARA HEGADE KAGERI ಎಂದು ಹೇಳಿಕೆಯನ್ನ ನೀಡಿರುವಂತದ್ದು. ಅಭಿವೃದ್ಧಿ ಸಂಪೂರ್ಣವಾಗಿ ಶೂನ್ಯವಾಗಿದೆ, ಯಾವುದೇ ರೀತಿಯಾಗಿರುವಂತಹ ಅಭಿವೃದ್ಧಿ ಆಗಿಲ್ಲ, ಭ್ರಷ್ಟಾಚಾರ ಮಾತ್ರ ಮಿತಿ ಮೀರಿದೆ, ವರ್ಗಾವಣೆ ಹೆಸರಿನಲ್ಲಿ ದೊಡ್ಡ ದಂಧೆ ಕೂಡ ನಡೀತಾ ಇದೆ. ಕಾಂಗ್ರೆಸ್ ವಿರುದ್ಧ VISHWESHWARA HEGADE KAGERI ಅವರು ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ಒಂದು ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಿದ್ರೆ ಆಡಳಿತ ವಿಫಲದಲ್ಲಿ ಕಾಂಗ್ರೆಸ್ಗೆ 100ರಲ್ಲಿ 100 ಅಂಕವನ್ನ ಕೊಡ್ಬೋದು, ಅಷ್ಟೊಂದು ವಿಫಲವಾಗಿದೆ ಅನ್ನುವಂತ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಯಲ್ಲಿ ಸಂಪೂರ್ಣ ಶೂನ್ಯ, ಯಾವುದೇ ರೀತಿಯಾಗಿರುವಂತಹ ಅಭಿವೃದ್ಧಿ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಮಾತ್ರ ಮಿತಿ ಮೀರ್ತಾ ಇದೆ, ವರ್ಗಾವಣೆ ಹೆಸರಿನಲ್ಲಿ ದೊಡ್ಡ ದಂಧೆ ಕೂಡ ನಡೀತಾ ಇದೆ. ಈ ರೀತಿಯಾಗಿ ಕಾಂಗ್ರೆಸ್ ವಿರುದ್ಧ VISHWESHWARA HEGADE KAGERI ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಅವರಿಗೆಲ್ಲ ನಮ್ಮ ಸರ್ಕಾರ ಬಂದಿದೆ ಅಂತ ಅನಿಸ್ಬಿಟ್ಟಿದೆ. ಮೊದಲನೇದಾಗಿ ಆಯ್ಕೆ ಆದಂಥ ಒಂದು ಸರ್ಕಾರದ ಮೊದಲ ಜವಾಬ್ದಾರಿ ಅಂತ ನಾವು ಹೇಳ್ತೇವೆ. ಈಗ ಇಲೆಕ್ಟೆಡ್ ಗೌರ್ಮೆಂಟಿನ ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ನಾವು ಸಂವಿಧಾನಬದ್ಧವಾಗಿ ನಮಗಿರೋ ಜವಾಬ್ದಾರಿ ಜನರ ಜೀವ ರಕ್ಷಣೆ, ಆಸ್ತಿ ಪಾಸ್ತಿ ರಕ್ಷಣೆ ಮಾಡೋದು ನಮ್ಮ ಮೊದಲ ಜವಾಬ್ದಾರಿ. ಆದರೆ ಅದೇ ಏನೇನಾಗ್ತಾ ಇದೆ ಅಂತ ನಾವು ನೋಡಿದ್ದೀವಿ. ಕಾನೂನು ಶಾಂತಿ ಸುವ್ಯವಸ್ಥೆ ಅಂತೂ ಹದಗೆಟ್ಟು ಹೋಗಿದೆ, ಹದಗೆಟ್ಟು ಹೋಗಿದೆ. ನೀವು ಯಾವುದೇ ಪ್ರಶ್ನೆಯನ್ನು ಗೃಹ ಸಚಿವರಿಗೆ ಕೇಳ್ರಿ, ಮಾಹಿತಿ ತಗೊಳ್ತೀನಿ, ವಿವರಣೆ ಪಡ್ಕೊಳ್ತೀನಿ, ನಾವು ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಸೂಚಿಸ್ತೀನಿ. ಇಷ್ಟು ಬಿಟ್ಟರೆ ಏನಾದ್ರು ಆಗಿದೆ ಅಂತ ಕೇಳಿದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಹೇಳಿದವ್ರ ಮೇಲೂ ಏನೂ ಆಗೋದಿಲ್ಲ. ನಿಮ್ಗೆ ಹುಬ್ಳಿ ಘಟನೆಯಿಂದ ಹಿಡಿದು ನಿಮಗೆಲ್ಲ ಗೊತ್ತಿದೆ. ಮತ್ತು ಈ ಕಾನೂನು ಶಾಂತಿ ಸುವ್ಯವಸ್ಥೆ ದೃಷ್ಟಿಯಿಂದ ಯಾಕೆ ಹೀಗೆ ಹದಗೆಟ್ಟು ಹೋಗ್ತಾ ಇದೆ ಅಂದರೆ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲಿಂದ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಾರು ಅಪರಾಧಿಗಳಿದ್ದಾರೋ, ಅಪರಾಧಿ ಮಾನಸಿಕತೆಯವರಿದ್ದಾರೋ ಅವರಿಗೆಲ್ಲ ನಮ್ಮ ಸರ್ಕಾರ ಬಂದಿದೆ ಅಂತ ಅನಿಸ್ಬಿಟ್ಟಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಅಪರಾಧಿಗಳಿಗೆ ಮತ್ತು ಅಪರಾಧಿ ಮಾನಸಿಕತೆಯವರಿಗೆ ಹೀಗೆ ಅನಿಸ್ಬಿಟ್ಟಿದೆ. ಹಾಗಾಗಿ ಅವರೆಲ್ಲರೂ ಸಹ ಬಹಳ ಸಕ್ರಿಯವಾಗಿದ್ದಾರೆ. ಯಾಕೆ ಹೀಗಾಗಿದೆ ಅಂದರೆ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೂ ಕೇಸ್ ಹಿಂತೆಕ್ಕೋತಾರೆ, ನಮ್ಮ ಬೆಂಗಳೂರಿನಲ್ಲಿ DJ ಹಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೂ ಕೇಸ್ ಹಿಂತೆಕ್ಕೋತಾರೆ, ಶಿವಮೊಗ್ಗದ ಮೇಲೂ.